ಹಿಂದಿನ ಸಂಚಿಕೆಯಲ್ಲಿ ಮಹೇಶ್ ಮಾನಸಗೆ 6 ವರ್ಷಗಳು ಕಳೆದರೂ ಮಕ್ಕಳಾಗಿರುವುದಿಲ್ಲ. ದೇವರ ಹರಕೆಯ ಫಲ ಎಂಬಂತೆ ಕಣ್ಮಣಿ ಜನಿಸಿರ್ತಾಳೆ. ಕಣ್ಮಣಿ ಎಲ್ಲರ ಮುದ್ದಿನ ಮಗಳು. ಅದರಲ್ಲೂ ಅಜ್ಜಿಗೆ ಮೊಮ್ಮಗಳಂದ್ರೆ ಆಕಾಶದಿಂದ ಧರೆಗಿಳಿದ ಲಕ್ಷ್ಮಿ ಅಂತಾನೆ ನೋಡ್ತಾ ಇದ್ರು. ಕಣ್ಮಣಿ ತುಂಟಾಟ ಎಲ್ರಿಗೂ ಅಚ್ಚುಮೆಚ್ಚಾಗಿರ್ತಿತ್ತು. ಎಲ್ಲರೂ ಕಣ್ಮಣಿಯ 5ನೇ ವರ್ಷದ ಹುಟ್ಟುಹಬ್ಬ ಆಚರಿಸೋಕೆ ತುದಿಗಾಲಿನಲ್ಲಿ ಸಿದ್ಧರಿರ್ತಾರೆ. ರಾಮನವಮಿ, ಗೋಕುಲಾಷ್ಟಮಿಗಿಂತಲೂ ಕಣ್ಮಣಿ ಜನ್ಮ ತಾಳಿದ ದಿನ ಇವರೆಲ್ಲರ ಭಾಗಕ್ಕೆ ಹೆಚ್ಚು ಮಹತ್ವಪೂರ್ಣವಾಗಿರುತ್ತೆ. ಮೊಮ್ಮಗಳ ಹುಟ್ಟುಹಬ್ಬ ಒಂದು ತಿಂಗಳ ಮುಂಚಿತವಾಗಿಯೇ ಭಾಗ್ಯಮ್ಮ ತನ್ನ ಮಹೇಶ್ಗೆ ಹೇಳ್ತಾರೆ, ಕಣ್ಮಣಿಗೆ ಹುಟ್ಟಿದ ದಿನಕ್ಕೆ ಅವಲಕ್ಕಿ ಸರ ಮಾಡಿಸಿ ಹಾಕು ಅಂತಾರೆ. ಚಿನ್ನ ಎಲ್ಲಿದೆಯಮ್ಮ? ಅಂಗಡಿಲಿದೆ ಹೇಳ್ತಾರೆ ಭಾಗ್ಯಮ್ಮ. ಅಂಗಡಿಲಿದೆ ನನಗೂ ಗೊತ್ತು, ಆದರೆ ಚಿನ್ನ ತಗೊಳ್ಳೋಷ್ಟು ಹಣ ಬೇಕಲ್ವಾ ಅಮ್ಮ? ನನ್ನ ಆಸೆ ಹೇಗಾದರೂ ಮಾಡಿ ಪೂರೈಸು ಮಹೇಶ. ಕಣ್ಮಣಿ ಕೊರಳು ಬರಿದಾಗಿದೆ. ಹೆಣ್ಮಕ್ಳು ಬರಿಯ ಕೊರಳಲ್ಲಿ ಇರಬಾರ್ದು. ನನ್ನ ಬಳಿ 2 ಚಿನ್ನದ ಉಂಗುರ ಇದೆ. ಇದು ನಿನ್ನ ತಂದೆಯ ನೆನಪು. ನನ್ನ ಮೊಮ್ಮಗಳಿಗಾಗಿ ಇದನ್ನ ಪ್ರೀತಿಯಿಂದ ಕೊಡ್ತಾ ಇದ್ದೀನಿ. ಅದಕ್ಕೆ ಇನ್ನಷ್ಟು ಸ್ವಲ್ಪ ಚಿನ್ನ ಸೇರಿಸಿ ಸಣ್ಣದಾಗಿ ಒಂದು ಎಳೆ ಮಾಡಿಸಿ ಹಾಕು ಸಾಕು. ಮನೋಜ್ಗೆ ತಾಯಿಯ ಮಾತನ್ನು ತೆಗೆದು ಹಾಕೋ ಮನಸ್ಸು ಇರಲ್ಲ. ನಾಳೆ ದಿನ ಕಣ್ಮಣಿ ದೊಡ್ಡವಳಾದ್ಮೇಲೆ ಮದುವೆಗಾದರೂ ಸರ ಮಾಡಿಸ್ಲೇಬೇಕಲ್ವಾ ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾನೆ. ಕಣ್ಮಣಿ ಹುಟ್ಟಿದ ಹಬ್ಬದ ದಿನ ಬಂದೇ ಬಿಡ್ತು. ಅವಳಿಗೆ ಸ್ನಾನ ಮಾಡಿಸಿ, ಹೊಸ ಬಟ್ಟೆ ಹಾಕಿ ಶೃಂಗರಿಸಿ ದೇವರಿಗೆ ಪೂಜೆ ಮಾಡಿಸ್ತಾರೆ. ಮನೋಜ್ ಹೊಸತಾದ ಚಿನ್ನದ ಸರವನ್ನು ದೇವರ ಮುಂದೆ ಇಟ್ಟಿರ್ತಾನೆ. ಅಮ್ಮ, ಇದನ್ನು ನೀನೇ ನಿನ್ನ ಕೈಯಾರೆ ಪಾಪು ಕೊರಳಿಗೆ ಹಾಕಿ ಆಶೀರ್ವಾದ ಮಾಡಮ್ಮ. ಇದೇನು ಅವಲಕ್ಷಣ ಮಾತಾಡ್ತಿದೀಯೋ? ಗಂಡ ಇಲ್ದೇ ಇರೋ ನಾನು ಮಗು ಕೊರಳಿಗೆ ಸರ ಹಾಕ್ಬೋದೇ? ಲಕ್ಷಣವಾಗಿ ಮಾನಸ ಕೈಯಾರೆ ಹಾಕ್ಸು ಅಂತಾರೆ ಭಾಗ್ಯಮ್ಮ. ಲಕ್ಷಣವೋ ಅಪಲಕ್ಷಣವೋ ನನಗೆ ಗೊತ್ತಿಲ್ಲ ಅಮ್ಮ, ಮಗುಗೆ ನೀನೇ ಸರ ಹಾಕಿದ್ರೆ ನನಗೆ ಸಮಾಧಾನ ಆಗುತ್ತೆ. ಹೌದು ಅತ್ತೆ, ಮಹೇಶ್ ಹೇಳ್ತಾ ಇರೋದು ಸರಿಯಾಗೇ ಇದೆ. ನೀವು ಹಿರಿಯರು, ನನ್ನ ಮಗಳಿಗೆ ನೀವೇ ಆಶೀರ್ವಾದ ಮಾಡಿ ಹಾಕಿ ಅಂತಾಳೆ ಮಾನಸ. ಇಬ್ಬರ ಒತ್ತಾಯದಂತೆ ಕಣ್ಮಣಿಯ ಕೊರಳಿಗೆ ಸರ ಹಾಕುತ್ತಾರೆ. ಕಣ್ಮಣಿ ಈಗ ತನ್ನ ತೊದಲು ನುಡಿಗಳ ಮಾತಿನ ಮಲ್ಲಿಯಾಗಿ ಬೆಳೆದಿರ್ತಾಳೆ. ಹಿರಿಯರ ಅತಿಯಾದ ಪ್ರೀತಿ ಮಮತೆಯಿಂದ ಒಂದು ರೀತಿಯ ಹಠ ಮೊಂಡುತನ ಅವಳಲ್ಲಿ ಮನೆ ಮಾಡಿರುತ್ತೆ. ಹಠ ಕಂಬನಿಯಿಂದ ತಾನು ಯಾರನ್ನಾದರೂ ತನ್ನ ಅಡಿಯಾಳಾಗಿ ಮಾಡಿಕೊಳ್ಳಬಲ್ಲೆ ಎಂಬ ಆತ್ಮವಿಶ್ವಾಸ ಕಣ್ಮಣಿ ಹೃದಯದಲ್ಲಿ ಹೆಮ್ಮರವಾಗಿ ಬೆಳೆದಿರುತ್ತೆ. ಅಜ್ಜಿ ಊಟ ಮಾಡಲು ಕುಳಿತಿರ್ತಾರೆ. ಅಜ್ಜಿ ಎಂದು ಓಡಿ ಬಂದು ಬೆನ್ನಿನ ಮೇಲೆ ಬೀಳ್ತಾಳೆ. ಮಗಳ ಈ ಅತಿಯಾದ ತುಂಟತನ ಮಾನಸಗೆ ಸ್ವಲ್ಪನೂ ಹಿಡಿಸಲ್ಲ. ಅಜ್ಜಿಗೆ ನೆಮ್ಮದಿಯಾಗಿ ಊಟ ಕೂಡ ಮಾಡೋಕ್ಕೆ ಬಿಡಲ್ವಲ್ಲ ನೀನು ಎಂದು ಒಂದು ಏಟು ಕೊಡ್ತಾಳೆ. ಕಣ್ಮಣಿ ಹುಟ್ಟಿದ್ದಾಗಿನಿಂದ ಬಿದ್ದಂತಹ ಮೊದಲ ಏಟು ಇದಾಗಿರುತ್ತೆ. ತಾಯಿ ತನ್ನನ್ನು ಹೊಡೆದಿದ್ದಕ್ಕೆ ಜೋರಾಗಿ ಅಳೋಕೆ ಶುರು ಮಾಡ್ತಾಳೆ ಕಣ್ಮಣಿ. ತನ್ನ ಮಗಳ ಕಣ್ಣಲ್ಲಿ ಪ್ರವಾಹದಂತೆ ಹರಿಯುತ್ತಿದ್ದ ಕಣ್ಣೀರನ್ನು ಕಂಡ ಮಾನಸಗೆ ಮನಸ್ಸು ಕರಗಿ ತನ್ನ ಮಗಳನ್ನ ಎದೆಗಪ್ಪಿಕೊಳ್ತಾಳೆ. ಚಿನ್ನ, ಮುದ್ದು ಬಂಗಾರಿ, ಅಳ್ಬೇಡಮ್ಮ, ನಂದು ತಪ್ಪಾಯ್ತು, ಹೊಡೆದಿದ್ದು ಈ ಕೈಯಲ್ವಾ, ನೋಡೀಗ ಈ ಕೈಗೆ ಸರಿಯಾಗಿ ಏಟು ಕೊಡ್ತೀನಿ ಎನ್ನುತ್ತಾ ಮಗಳನ್ನು ವಿಧ ವಿಧವಾಗಿ ತಮಾಷೆ ಮಾಡ್ತಾ ಚಾಕ್ಲೇಟ್ ಕೊಟ್ಟು ಸಮಾಧಾನ ಮಾಡ್ತಾಳೆ. ಭಾಗ್ಯಮ್ಮ ಅವರು ಮಾತಾಡ್ತಾ, ಮಗು ತುಂಟತನ ಮಾಡದೆ ಈ ವಯಸ್ಸಲ್ಲಿ ನಾನು ನೀನು ಮಾಡೋಕ್ಕಾಗುತ್ತಾ, ಚೇಷ್ಟೆ ಮಾಡೋ ವಯಸ್ಸು, ಮಾಡ್ತಾಳೆ ಬಿಡು ಅಂತಾರೆ. ತನ್ನ ಮಗಳ ಚೇಷ್ಟೆಗೆಲ್ಲ ಕಡಿವಾಣ ಹಾಕಬೇಕು ಅಂತ ಶಾಲೆಗೆ ಕಳುಹಿಸುವ ನಿರ್ಧಾರ ಮಾಡ್ತಾರೆ. ಭಾಗ್ಯಮ್ಮ ಅವರಿಗೂ ವಯಸ್ಸಾಗಿರುತ್ತೆ. ತನ್ನ ಮಗಳನ್ನು ಮತ್ತೆ ಅತ್ತೆಯನ್ನು ನೋಡಿಕೊಳ್ಳುವ ಸಲುವಾಗಿ ಮಾನಸ ಕೆಲಸವನ್ನು ಬಿಟ್ಬಿಡ್ತಾಳೆ. ಮಹೇಶ್ ಕಣ್ಮಣಿಯನ್ನ ಸ್ಕೂಲಿಗೆ ಸೇರಿಸಿ ಬರ್ತಾನೆ. ಈ ದಿನ ಕಣ್ಮಣಿ ಸ್ಕೂಲಿಗೆ ಹೊರಡಲು ಮೊದಲನೇ ದಿನ ಆಗಿರುತ್ತೆ. ಮನೆಯಲ್ಲಿ ಎಲ್ಲರಿಗೂ ಉಲ್ಲಾಸ, ಉತ್ಸಾಹ. ಈ ದಿನವನ್ನ ತುಂಬ ಸಂಭ್ರಮದಿಂದ ಆಚರಿಸ್ತಾರೆ. ಅಜ್ಜಿ ತನ್ನ ಹಳೆಯ ಡಬ್ಬಿಯಲ್ಲಿ ಕೂಡಿಟ್ಟ ಹಣವನ್ನು ಮೊಮ್ಮಗಳ ತಿಂಡಿಗಾಗಿ ಕೊಡ್ತಾರೆ. ಮಾನಸ ಸರಸ್ವತಿ ದೇವರಿಗೆ ಹೋಳಿಗೆ, ಪಾಯಸವನ್ನು ನೈವೇದ್ಯ ಮಾಡ್ತಾರೆ. ಕಣ್ಮಣಿ ಅಜ್ಜಿ ಹೊಲಿಸಿಕೊಟ್ಟಿದ್ದ ಹೊಸದಾದ ಸಿಲ್ಕಿನ ಲಂಗವನ್ನು ತೊಟ್ಟು ರೆಡಿಯಾಗಿ ನಿಂತಿರ್ತಾಳೆ. ಇಷ್ಟು ದಿನ ತರಲೆ ತುಂಟಾಟ ಮಾಡಿಕೊಂಡಿದ್ದ ಮಗು ಸ್ವಲ್ಪ ಸಮಯ ಮನೆಯಲ್ಲಿ ಇರುವುದಿಲ್ಲ ಎಂದು ತಿಳಿದು ಮಾನಸ ಮತ್ತು ಭಾಗ್ಯಮ್ಮ ಅವರು ಬೇಸರ ಮಾಡ್ಕೊಳ್ತಾರೆ. ಭಾರವಾದ ಮನಸ್ಸಿನಿಂದಲೇ ಮಗುವನ್ನು ಮುತ್ತಿಟ್ಟು ಸ್ಕೂಲ್ಗೆ ಕಳುಹಿಸ್ತಾರೆ. ಸುಮಾರು 11 ಗಂಟೆ ಸಮಯವಾಗಿದೆ. ಇಬ್ಬರೂ ಈಗ ಬಾಗಿಲ ಬಳಿ ಕುಳಿತು ಕಣ್ಮಣಿ ಬರುವ ದಾರಿಯನ್ನೇ ನೋಡ್ತಾ ಇರ್ತಾರೆ. ನಾನಿನ್ನು ಸ್ಕೂಲಿಗೆ ಹೋಗಲ್ಲ ಎಂದು ಅಳುತ್ತಾ ಕಣ್ಮಣಿ ಬರ್ತಿರ್ತಾಳೆ. ಯಾಕೆ ಚಿನ್ನ, ಏನಾಯ್ತು? ನನಗೆ ಮೇಡಮ್ ಬೈತಾರೆ ಅಜ್ಜಿ, ನಾನು ಹೋಗಲ್ಲ. ನಿನಗೆ ಬೈದ್ರಾ? ನಮ್ಮ ಮಗುನ ಬೈಯೋದಕ್ಕೆ ಅವಳ್ಯಾರು? ಸಂಬಳ ಕೊಟ್ಟು ಇಟ್ಟಿರೋದು ಬೈಯೋದಿಕ್ಕಾ? ಕುಡಿದ ನೀರು ಅಲುಗಾಡದಂತೆ, ಎಲ್ಲಿ ನಡೆದ್ರೆ ಪಾದಕ್ಕೆ ನೋವಾಗುತ್ತೋ ಅಂತ, ಮಾತಾಡಿದ್ರೆ ಎಲ್ಲಿ ಮುದುರು ಬಿಡ್ತಾಳೋ ಅಂತ ಎಡಗೈಲಿ ಜೀವ ಹಿಡಿದು ಸಾಕಿದೀವಿ ನಾವು ಮಗುನ. ನನ್ನ ಮೊಮ್ಮಗಳನ್ನ ಬೈಯೋಕೆ ಆ ಮೇಡಮ್ಗೇನು ಅಧಿಕಾರ ಇದೆ? ಅತ್ತೆ, ನೀವು ಸಮಾಧಾನ ಮಾಡ್ಕೊಳ್ಳಿ, ಏನಕ್ಕೆ ಬೈದ್ರು ಅಂತ ಅವಳನ್ನೇ ಕೇಳೋಣ. ಚಿನ್ನ, ನೀನು ಹೇಳು, ಮೇಡಮ್ ನಿನಗೆ ಯಾಕೆ ಬೈದ್ರು? ಅವರು ನನಗೆ ಮಾತಾಡಬೇಡ ಅಂತಾರೆ ಅಮ್ಮ. ಕಣ್ಮಣಿ ಮಾತುಗಳನ್ನ ಕೇಳಿ ಮಾನಸ ನಗ್ತಾರೆ. ಹಾಗೆಲ್ಲ ಮಾತಾಡಬಾರ್ದು ಮಗಳೇ, ಜಾಣೆ ಥರ ಕೂತ್ಕೊಂಡು ಪಾಠ ಕೇಳಬೇಕು. ಮರುದಿನ ಮಾನಸ ಮತ್ತು ರಾಜಮ್ಮ ಇಬ್ಬರು ಕಣ್ಮಣಿನ ಸ್ಕೂಲಿಗೆ ಕಳ್ಸೋಕೆ ಹರಸಾಹಸ ಪಡ್ತಿರ್ತಾರೆ.
ನೀನು ಸ್ಕೂಲ್ಗೆ ಹೋದರೆ ನಿನಗೆ ಚಾಕ್ಲೇಟ್, ನಿನಗೆ ಹೇರ್ ಬ್ಯಾಂಡ್ಸ್, ನೀನು ಇಷ್ಟಪಟ್ಟಿದ್ದೆಲ್ಲ ಕೊಡಿಸ್ತೀನಿ ಅಂತ ಹೇಳಿ ಮಗುನ ಪುಸಲಾಯಿಸಿ ಸ್ಕೂಲ್ಗೆ ಕಳಿಸ್ತಾರೆ. ಪ್ರತಿದಿನ ಹೀಗೆ ಮಾಡೋಕೆ ಸಾಧ್ಯ ಆಗ್ತಿರಲ್ಲ. ಕೆಲವೊಂದು ಸಲ ನಾನು ಸ್ಕೂಲಿಗೆ ಹೋಗೋದೇ ಇಲ್ಲ ಅಂತ ಹಠ ಹಿಡಿದು ಕೂತಿರ್ತಾಳೆ ಕಣ್ಮಣಿ. ಅವಳನ್ನು ಗದರಿಸಲು ಸಹ ಎಲ್ಲರೂ ಹೆದರುತ್ತಾ ಇದ್ರು. ಮಗುವಿನ ಮುಗ್ಧ ಕಣ್ಣಿನಿಂದ ಹರಿದು ಬರುವ ಕಾಲುವೆಯನ್ನು ನೋಡುವ ಗಂಡೆತೆ ಯಾರಿಗೂ ಇರಲಿಲ್ಲ. ಹೀಗೆ ದಿನಗಳು ಕಳೆಯುತ್ತಾ ಭಾಗ್ಯಮ್ಮ ಅವರ ಸ್ಥಿತಿ ಹದಗೆಡುತ್ತೆ. ಹಾಸಿಗೆ ಹಿಡಿಯುತ್ತಾರೆ. ಕಣ್ಮಣಿಯ ತುಂಟಾಟವನ್ನು ತಡೆಯುವುದು ಮಾನಸಗೆ ತುಂಬಾ ಕಷ್ಟ ಆಗ್ತಿರುತ್ತೆ. ಪ್ರತಿದಿನ ಮೊಮ್ಮಗಳಿಗೆ ಊಟ ಮಾಡಿಸಿ ನಂತರ ತಾವು ಊಟ ಮಾಡ್ತಿದ್ದಿದ್ದು ಭಾಗ್ಯಮ್ಮ ಅವರ ದಿನಚರಿಯಾಗಿತ್ತು. ಅಜ್ಜಿಯ ಕೈಯಿಂದ ಊಟ ಮಾಡದೆ, ನಾನು ಊಟ ಮಾಡೋದಿಲ್ಲ, ನನಗೆ ಅಜ್ಜಿನೇ ಊಟ ಮಾಡಿಸ್ಬೇಕು ಎಂದು ಕಣ್ಮಣಿ ಹಠ ಹಿಡಿತಾ ಇರ್ತಾಳೆ. ಮಾನಸ ಮಗಳನ್ನು ವಿಧ ವಿಧವಾಗಿ ಸಮಾಧಾನ ಮಾಡಲು ಪ್ರಯತ್ನಿಸ್ತಾಳೆ. ಆದರೂ ಕಣ್ಮಣಿ ತನ್ನ ಮೊಂಡುತನದಿಂದ ಅಜ್ಜಿನೇ ಊಟ ಮಾಡಿಸ್ಬೇಕು ಎಂದು ಹಠ ಮಾಡ್ತಾನೇ ಇರ್ತಾಳೆ. ಮೊಮ್ಮಗಳು ಉಪವಾಸವಿರುವುದನ್ನು ನೋಡೋಕ್ಕಾಗದೆ ಭಾಗ್ಯಮ್ಮ ತಾವು ಮಲಗಿದ್ದ ಜಾಗದಿಂದಲೇ ಊಟ ಮಾಡಿಸ್ತಾ ಇರ್ತಾರೆ. ಭಾಗ್ಯಮ್ಮ ಅವರ ಕಾಯಿಲೆ ದಿನೇ ದಿನ ಉಲ್ಬಣಿಸತೊಡಗುತ್ತೆ. ಮಹೇಶ್ ತನ್ನ ತಾಯಿಯನ್ನು ಉಳಿಸಿಕೊಳ್ಳಲು ತುಂಬಾ ಪ್ರಯತ್ನಿಸ್ತಾನೆ. ಆದರೆ ಬದುಕಿನ ದಾರಿಯಲ್ಲಿ ಬೆಂದು ಹಣ್ಣಾದ ಜೀವ ಸಂಸಾರ ವೃಕ್ಷದಿಂದ ಹಣ್ಣೆಲೆಯಂತೆ ಕಳಚಿಕೊಂಡಿತು. ಬಾಳಿ ಬದುಕಿ ಜೀವನದ ಸಂಧ್ಯೆಯಲ್ಲಿ ಸಾವನ್ನಪ್ಪಿದರು. ತಾಯಿಯ ಮೃತ್ಯು ಮಗನನ್ನು ಬೆಂಡು ಮಾಡಿತು. ಚಿಕ್ಕ ವಯಸ್ಸಿನಲ್ಲಿಯೇ ತಂದೆಯನ್ನು ಕಳೆದುಕೊಂಡಿದ್ದ ಮಹೇಶ್ಗೆ ಭಾಗ್ಯಮ್ಮನೇ ತಂದೆ ತಾಯಿಯಾಗಿದ್ದರು. ಒಂದು ದಿನವಾದರೂ ತಂದೆ ಇಲ್ಲ ಎಂಬ ಕೊರಗು ಕಾಡದಂತೆ ಪ್ರೀತಿ ಕೊಟ್ಟಿದ್ದರು ತಾಯಿ. ಬದುಕಿನ ಹೆಜ್ಜೆ ಹೆಜ್ಜೆಗೂ ತನ್ನ ಮಗನ ರಕ್ಷಣೆ ಮಾಡಿದ್ದಳು. ಎಷ್ಟೇ ದೊಡ್ಡವನಾಗಿದ್ದರೂ ಮಹೇಶ್ ತಾಯಿಯ ಮಡಿಲೊಳಗೆ ಮಗುವಿನಂತೆ ಆಡುತ್ತಿದ್ದ. ತಾಯಿಯನ್ನು ತಾನು ಎಂದಿಗೂ ನೋಡಲು ಆಗುವುದಿಲ್ಲ ಎಂಬ ಕಟು ಸತ್ಯ ಅವನ ಕರುಳನ್ನು ಇರಿಯಿತು. ಕಣ್ಮಣಿಯನ್ನಂತೂ ಸಮಾಧಾನಪಡಿಸುವುದು ಮಹೇಶ್ ಮಾನಸಗೆ ಕಷ್ಟವಾಗಿತ್ತು. ಅಜ್ಜಿಯ ಸಾವು ಕಣ್ಮಣಿಗೆ ಅರ್ಥವಾಗದಿದ್ದರೂ ಅಜ್ಜಿ ಮನೆಯಲ್ಲಿ ಇಲ್ಲದಿರುವುದು ಅವಳಿಗೆ ತುಂಬಾ ಬೇಸರವನ್ನುಂಟು ಮಾಡಿತು. ಗಳಿಗೆ ಗಳಿಗೆಗೂ ತನ್ನನ್ನು ಚಿನ್ನು, ಮುದ್ದು ಬಂಗಾರಿ ಎಂದು ಕೂಗುತ್ತಾ ಮುದ್ದು ಮಾಡುತ್ತಿದ್ದ ಅಜ್ಜಿ ಎಲ್ಲಿಗೆ ಹೋದರು ಎಂಬುದು ಅವಳಿಗೆ ಒಡೆಯದ ಒಗಟಾಗಿತ್ತು. ಕೆಲವು ಬಾರಿ ಅಜ್ಜಿ ಎಂದು ಕರೆದಾಗ ಅಳಲು ಮೊದಲು ಮಾಡಿದರೆ ಮನೆಯವರೆಲ್ಲ ಅಳುವಂತೆ ಮಾಡುತ್ತಿದ್ದಳು. ಭಾಗ್ಯಮ್ಮ ಅವರು ಸ್ವರ್ಗಸ್ಥರಾದ ನಂತರ ಮಾನಸ ಮಗಳನ್ನು ಮತ್ತಷ್ಟು ಮುದ್ದಿಸತೊಡಗಿದಳು. ಅವರ ಅಜ್ಜಿ ಇದ್ದಿದ್ದರೆ ಎಷ್ಟೊಂದು ಅಕ್ಕರೆ ಮಾಡಿ ಮುದ್ದಿಸುತ್ತಿದ್ದರು. ಅಂತಹ ಅಜ್ಜಿಯನ್ನು ಕಳೆದುಕೊಳ್ಳಲು ಕಣ್ಮಣಿ ಇಂತಹ ಪಾಪ ಮಾಡಿದ್ದಳು ಅಂದುಕೊಂಡಳು. ಕಣ್ಮಣಿಗೆ ಅಜ್ಜಿಯ ನೆನಪು ಕಾಡಬಾರದೆಂದು ಮಗಳನ್ನು ಮೆರೆಸಿ ಉಬ್ಬಿಸಿದಳು. ಅಜ್ಜಿಯ ಪ್ರೀತಿಯ ಮೊಮ್ಮಗಳಾಗಿದ್ದ ಕಣ್ಮಣಿ ಈಗ ಅಮ್ಮನ ಮುದ್ದಿನ ಮಗಳಾಗಿದ್ದಳು. ಕ್ರಮೇಣ ಅಜ್ಜಿಯ ಚಿತ್ರ ಕಣ್ಮಣಿಯ ಎಳೆಯ ಹೃದಯದಿಂದ ಮಸುಕಾಗತೊಡಗಿತು.
ಕಣ್ಮಣಿಯ ಬದುಕು ಮುಂದೇನಾಗುತ್ತೆ? ಕತೆ ಮುಂದುವರಿಯುತ್ತದೆ. ಯಾರೆಲ್ಲ ಕಡೆ ತನಕ ಕಥೆಯನ್ನು ಕೇಳಿದ್ರಿ, ನಿಮಗೆಲ್ಲ ತುಂಬಾನೇ ಧನ್ಯವಾದ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ಸ್ಟೋರಿ ಕೇಳ್ತಾ ಇದ್ದೀರಾ, ಈಗಲೇ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.